ನಮಸ್ಕಾರ ಮೇಡಮ್, ನನ್ನ ಹೆಸರು ರೇಖಾ ದೊಡವಾಡ್ ಅಂತ. ನಿಮ್ಮ ಆರಂಭಿಕ ಜೀವನದ ಕುರಿತು ನಾವೆಲ್ಲ ತಿಳಿದುಕೊಂಡಾಗ ಒಂದೇ ಅನಿಸಿದ್ದು ಮೇಡಮ್, ನಿಮ್ಮ ಜೀವನ ಹಲವಾರು ಮಹಿಳೆಯರಿಗೆ ಸ್ಫೂರ್ತಿದಾಯಕವಾದುದು. ಹಾಗೆಯೇ ನಮ್ಮ ಕೊಕ್ಕನವ್ರ ಗುರುಗಳು ಯಾವಾಗಲೂ ಹೇಳ್ತಿರ್ತಾರೆ, ಶಾರದಾ ಮುಳೂರವರು ಒಬ್ಬ ಭರವಸೆಯ ಬರಹಗಾರ್ತಿ ಅಂತ. ಅದೇ ರೀತಿ ತಾವು ಏಕಾಂಗಿ, ಭರವಸೆ, ಅದೇ ರೀತಿ ಅಭಿಸಾರಿಕೆ ಎನ್ನುವಂತಹ ಕೃತಿಯು ನಿಮಗೆ ಬಹುದೊಡ್ಡ ಹೆಸರನ್ನ ತಂದುಕೊಟ್ಟಿರ್ತಕ್ಕಂತಹ ಪುಸ್ತಕವಾಗಿದೆ. ತಾವು ಸಾಹಿತ್ಯಿಕ ಕ್ಷೇತ್ರದಲ್ಲಿ ಅಪಾರವಾಗಿರ್ತಕ್ಕಂತಹ ಕೃತಿಗಳನ್ನು ರಚಿಸುವ ಮೂಲಕ ಸಾಧನೆಯನ್ನ ಮಾಡಿದ್ದೀರಿ. ಆ ಸಾಧನೆಯು ಅಮೋಘವಾದದ್ದು ಮತ್ತು ಅಪಾರವಾದದ್ದು. ನಾವು ನಿಮ್ಗೆ ಕೇಳುವಂತ ಕ್ವಶನ್ ಏನಂದ್ರೆ ರೀ, ಈ ಒಟ್ಟಾರೆ ಆಗಿರ್ತಕ್ಕಂಥ ಸಾಹಿತ್ಯ ಕೃತಿಗಳ ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾ ಪರಿಚಯವನ್ನ ಮಾಡಿಕೊಡೋದಾದ್ರೆ ನೀವು ಹೇಗ್ ಮಾಡ್ಕೊಡ್ತಿದ್ರಿ?
ಹೌದಾ? ಆ ಇದೇನಂತಾರಂದ್ರ ಸಾಹಿತ್ಯ ಸಮುದ್ರ. ಅದ್ರ ಬಗ್ಗೆ ನಾವು ಮತ್ತೆ ಸಾಹಿತ್ಯದ ಹೇಳಕತ್ತಾಗ ಬಹಳಷ್ಟು ಅನುಭವಗಳು ಅದ್ರ ಜೊತೆ ಆ ಒಂದಕ್ಕೊಂದು ಧಾವಿಸಿ ಬಂದ ಅವೇನ ತೆಕ್ಕೆ ಹಾಯ್ತಾವ ಅಂತೀವಲ್ಲ, ಹಂಗಾಗ್ತೈತಿ. ನಾನ್ ನಾಲ್ಕನೇತಿ ಇದ್ದಾಗ ಬರಿತಿದ್ದೆ. ಅದ ನನ್ನ ಸಾಹಿತ್ಯ ಯಾವಾಗ ಚಾಲೂ ಆಯ್ತಂದ್ರ, ಇವಳು ನನ್ನ ಗೆಳತಿ, ನಾನು ಇವಳ ಗೆಳತಿ, ಇವಳು ಬಹಳ ಜಾಣೆ, ನನಗೆ ಕೊಟ್ಟಳು ಪುಟಾಣೆ. ಆಕೆ ಯಾಕೆ ಜಾಣೆ ಅಂತಂದ್ರ ನನಗ್ ಪುಟಾಣಿ ಕೊಟ್ಟಾಳ, ಅದಕ್ಕೆ ಆಕಿ ಶಾಣೆ ಅಂತ ಹೇಳಿ. ಆ ಇದು ಅದ ಹ್ಯಾಂಡ್ ರೈಟಿಂಗ್ ನಾ ಹಂಗ ಇಟ್ಟೀನಿ. ಅಂದ್ರೆ ಹೆಂಗ್ ಹೆಂಗ್ ಬರಿತಿದ್ನಿ ಅದ ಹ್ಯಾಂಡ್ ರೈಟಿಂಗ್ ಇವತ್ತು ಪುಸ್ತಕಗಳದಾವ. ಟೆಂತ್ಕ್ ಏನ್ ಬರಿತಿದ್ನಿ, ಆ ಶಾಲೆ ಸಾಗಿತು ಮುಂದೆ ಹೊರಟಿತು, ಜನರ ತನು ಮನ ಗಳಿಸಿತು, ನಕ್ಕು ನಲಿಯುತ ಹಾಡಿ ಕುಣಿಯುತ ಹೇಗೋ ಏನೋ ಸಾಗಿತು, ಎಲ್ಲೋ ಬೆಳೆದ ಮಕ್ಕಳನ್ನು ಶಾಲೆ ಒಂದೆಡೆ ಬೆಸೆಯಿತು, ಸ್ನೇಹವಲ್ಲರಿ ಎಲ್ಲೆಡೆಯಲಿ ಪ್ರೇಮ ಸೌರಭ ಬೀರಿತು. ಈ ತರ ಮುಂದುವರಿತೈತಿ. ಅಂದ್ರೆ ಇದು ನಾನು ಟೆಂತ್ಕ್ ಬರ್ದಿದ್ನಿ ಅನ್ನೋದಕ್ಕೊಂದು ದಾಖಲೆ ಅಷ್ಟೇ. ಆ ಈ ತರ ಬರಿತಾ ಬರಿತಾ ಹೋಗಿ ಆ ಕೊಕ್ನವ್ರ ಸರ್ ಹೇಳ್ತಾ ಇರ್ತಾರೆ, ಏ ನನಗೆ ಹೆಂಗ್ ಪುಸ್ತಕ ಪ್ರಿಂಟ್ ಮಾಡ್ಬೇಕು ಅನ್ನೋದು ಗೋ ಅಂದ್ರೆ ಎಲ್ಲಾರಿಗೂ ಪ್ರಿಂಟ್ ಮಾಡ್ಬೇಕು ಅನ್ನೋದು ಗೊತ್ತಿದ್ದಿಲ್ಲ. ನನಗೂ ಹಂಗಾಗಿತ್ತು, ಬರೆದು ಬರೆದು ಇರ್ತಿದ್ದೆ. ಯಾರನ್ನ ಕೇಳಪ್ಪ ನಾನು ಅನ್ನುವಾಗ ಬಿ ಎಡ್ ಮಾಡುವಾಗ ಎಸ್ ಜಿ ಕೋಟಿ ಸರ್ ಅಂತಿದ್ರ. ಸರ್ ಇವು ಪ್ರಿಂಟ್ ಹೆಂಗ್ ಹಾಕುದ್ರಿ, ಯಾರ್ ಪರ್ಮಿಷನ್ ತಗೋಬೇಕನ್ರಿ, ಹೆಂಗ್ ಮಾಡ್ಬೇಕ್ರಿ? ಯಾಕಂದ್ರೆ ನಾನು ಬಿ ಎಡ್ ಟೂಕ ಅಂದ್ರೆ ನನ್ನ ಹತ್ತೊಂಬತ್ತನೇ ವಯಸ್ಸು, ಅವಾಗ ಮದುವೆ ಆಗಿ ಹೋಗ್ಬಿಟ್ನಲ್ಲ, ನನ್ಗಿದು ಲಿಂಕ್ ತಪ್ಪಿತ್ತು ಈ ಸಮಾಜ ಈ ಇದ್ರ ಜೊತೆ ಹೋಗುದು. ಅವಾಗ ನಾ ಅವ್ರನ್ನ ಬರ್ದಿಟ್ಟಿನ್ರಿ ಸರ್ ನಾ ಇಷ್ಟ್ ಪದ್ಯ ಅಂತ ಹೇಳಿ. ಮತ್ತ ಅಲ್ಲಿ ಹೆಜ್ಜೆ ಹೆಜ್ಜೆಗೆ ಬರಿತಿದ್ದೆ. ಆ ಈಗೆಲ್ಲ ಇವು ಇವು ಬೀಳ್ತಿರ್ತಾವಲ್ಲ, ಎಲಿ ಬಿದ್ದಿದ್ ನೋಡ್ದಾಗ ನಂಗೆ ಬಹಳ ಖುಷಿ ಆಗ್ತದೆ. ಈ ಸೀಸನ್ ಆಕ್ಚುಲಿ ನನಗೆ ಸಾಹಿತ್ಯದ ಅಭಿವ್ಯಕ್ತಿಯ ಸೀಸನ್ ಇದ್ ನನಗೆ. ಆ ಏನ್ ನೋಡಿದ್ರು ಅದ್ ಚಿಗುರ, ಅದು ಬಿದ್ದು ಹೋಗಿದ್ ನೋಡಿದಾಗ ಖುಷಿ ಆಕತಿ, ಯಾಕೋ ಹಳಿದ್ ನೋಡ್ದಾಗ ಖುಷಿ ಆಗ್ತೈತಿ. ಆ ಅದು ಎಲೆಗಳು ನೋಡಿ, ಆ ತರಗೆಲೆಗಳೆಲ್ಲ ಹಿಂಗ್ ಬಿದ್ದಾವು, ನೆನಪಿನ ಅಲೆಗಳಾಗಿ ಸುತ್ತುತ್ತವೆ ಮತ್ತೆ ಮತ್ತೆ ನನ್ನ ಸುತ್ತ. ಆ ಅಂದ್ರೆ ಕಿಸಕ್ಕನೆ ನಕ್ಕಂತೆ ನನ್ನ ಅವಸ್ಥೆಗೆ ಕಿಸಕ್ಕನೆ ನಕ್ಕಂತೆ ನನ್ನ ಸುತ್ತ ಸುತ್ತುತ್ತವೆ ಅಂತ ಹಿಂಗೆಲ್ಲ ಬರ್ದಿದ್ದೆ. ಅದು ಬಿ ಎಡ್ ಕಿದ್ದಾಗ ಬರ್ದಿದ್ದೆ. ಆಮೇಲೆ ಒಮ್ಮೆಮ್ಮೆ ಬರೆಯುವಾಗ ಏನಂದ್ರ, ಒಮ್ಮೆ ಮೊಬೈಲ್ ಬಿಟ್ಟು ಬಂದಿದ್ದೆ, ಆ ಪ್ಯೂನ್ಗಳೆಲ್ಲ ಲಾಕ್ ಮಾಡ್ಕೊಂಡು ಹೋದ್ಮೇಲೆ ನನಗೆ ಮೊಬೈಲ್ ನೆನಪಾಗಿ ಹೊಳ್ಳಿ ಬಂದೆ. ಆ ಆ ಒಂದು ಇದನ್ನ ನನ್ನ ಕವಿತೆಯಲ್ಲಿ ಹೆಂಗ್ ಬರ್ದೆ ಅಂದ್ರೆ, ಆತಂಕದ ಅವಧಿಗೆ ನೀ ಜೊತೆಯಾದವ ನೀನು. ಅದ್ ಯಾರ್ ಕೀಲಿ ತೆಗ್ಸಿದ್ರಲ್ಲ, ಕೀಲಿ ತಕ್ಷಣ ಮೊಬೈಲ್ ಕೊಡ್ಸಿದವ್ರಿಗೆ. ಆ ಆತಂಕದ ಅವಧಿಗೆ ಜೊತೆಯಾದವ ನೀನು, ಕಾರ್ಗತ್ತಲು ತುಂಬಿದ ಆ ಬಾಗಿ ಇದು ಆ ಏನು ಬೀಗ ಜಡಿದಂತ ಬಾಗಿಲುಗಳ ಮಧ್ಯ ಕತ್ತಲೆ ಏರುತ್ತಿರುವಾಗ ಆ ಆತಂಕದ ಅವಧಿಗೆ ಜೊತೆಯಾದವ ನೀನು. ಅದಂದ್ರೆ ನಮ್ಗ ಒಂದ್ ಯಾವ್ದೋ ಒಂದ್ ವಿಷಯ ಮತ್ತೊಂದ್ ವಿಷಯಕ್ಕೆ ಹೆಂಗ ಪೂರಕ ಆಗ್ತೈತಿ ಅಂತ. ಮೊನ್ನೆ ಒಮ್ಮೆ ಇಲ್ಲಿ ಹಾವೇರಿಗೆ ಹೊಂಟಿದ್ದೆ. ಹಾವೇರಿಗೆ ಹೋಗಾಗ ನನಗೇನಂದ್ರ ಅವತ್ತು ರಾತ್ರಿ ಹನ್ನೆರಡು ತನಕ ಹೋಗ್ತೀನೋ ಬಿಡ್ತೀನೋ, ನಾಳೆ ಇಂಥದೈತಿ, ನಾಳೆ ಸಾಲಿಗೆ ಹಿಂಗದಾವ ಹೋಗ್ತೀನೋ ಬಿಡ್ತೀನೋ. ಕೊನೆಗೆ ಒಂದ್ ಡಿಸಿಷನ್ ಬಂದೆ, ಏನಿದು ಈ ಅವಕಾಶ ಸಿಗುದಿಲ್ಲ, ನಾನು ಹೋಗ್ಲೇಬೇಕು. ಸತೀಶ್ ಕುಲಕರ್ಣಿ ಸರ್ಗೆ ರಾಜ್ಯೋತ್ಸವ ಪ್ರಶಸ್ತಿ ಆಗೈತಿ, ಅವ್ರಿಗೆ ಸನ್ಮಾನ ನಡೀತೈತಿ ನಾಳೆ, ಆ ನಾ ಹೋಗ್ಲೇಬೇಕು ಅಂತ ಹೋಗ್ಬಿಟ್ಟಾತು. ಅವಾಗ ಏನ್ ಬರ್ದೆ ಅಂದ್ರೆ ಬಂದೇ ಬರುತ್ತೇನೆ, ಹಾವೇರಿ ಬರ್ತನಂತ ಬರಲಿಲ್ಲ, ಬಂದೇ ಬರುತ್ತೇನೆ. ಈ ಕಾಡುವ ಶನಿಗಳನ್ನೆಲ್ಲ ಮೂಲೆಗಿಕ್ಕಿ ಹಾಕಿದ ಮುಳ್ಳುಗಳನ್ನೆಲ್ಲ ಸರಿಸಿ, ಅದು ಏನೇನೋ ಏನೇನೋ ಶಬ್ದಗಳು ಇಷ್ಟು ಚಂದ ಬಂದಿಲ್ಲ. ಒಂದ್ ವೇಳೆ ರಾತ್ರಿ ಹನ್ನೆರಡಕ್ ನಾ ಆ ಪದ್ಯ ಬರೀಲಿಕ್ಕೆ ಆ ಪದ್ಯ ಹೋಗ್ಬಿಡ್ತಿತ್ತು, ಅಂದ್ರೆ ಭಾವಗಳಷ್ಟ ಉಳಿತಿದ್ವು. ಅದಕ್ಕೆ ಇದು ಹೆಂಗಂದ್ರೆ ಒಂದು ಹೊಳಹು ಇರ್ತೈತಿ, ಆ ಹೊಳಹುಗಳನ್ನ ನಾವು ತೊಡಗಿಸ್ಕೋಬೇಕು. ಹಿಂಗಾಗಿ ಏಕಾಂಗಿ ಅನ್ನೋದು ನನ್ನ ಮೊದಲ ಪುಸ್ತಕ. ಏಕಾಂಗಿ ಇದಕ್ಕೆ ನನಗೆ ಲಿಂಗದಳ್ಳಿ ಅನ್ನೋರು ಬೆನ್ನುಡಿ ಬರೆದ್ರು. ಇದರ ಕವಿತೆಗಳನ್ನ ನಾವು B R police Patil sir ಮನ್ಯಾಗ ಕುಂತ್ಕೊಂಡು ಸಿದ್ಧತಿದ್ವಿ ಅವಾಗ. ಆ ಇದು ಪ್ರಿಂಟ್ ಆಗೋದು ನನ್ನ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಪ್ರಿಂಟ್ ಆಯ್ತು. ಇದ್ರೊಳಗೆ ಒಂದೇ ಒಂದನೇ ಕವಿತೆ ಇದೈತಿ. ಬರಿದಾದ ಬಯಲಂದು ಬಾನಂತೆ ನಿಶ್ಚಲವು, ನೀ ಬಂದು ಮುಗುಳ್ನಕ್ಕು ಭಾವಗಳ ಬಿತ್ತಿರಲು, ದಿನಕ್ಕೊಂದು ನವಸಸಿಯು ಭೂಬಿರಿದು ಹಣಿಕಿರಲು, ಉತ್ತಿದ್ದ ಆ ಬಯಲು ಇಂದು ಕಾಡಾಗಿರಲು, ಸೆಟೆದು ನಿಂತಿಹ ಮರವು ಮಸೆ ಮಸೆದು ನಗುತ್ತಿರಲು, ಹೊತ್ತಿ ಉರಿದರೆ ಧಗೆಯು. ಈಗ ಬೆಳೆದೈತಿ ಮರ, ಅದನ್ನ ಬಿಟ್ನಂದ್ರ ತಿಕ್ಕಿ ತಿಕ್ಕಿ ಉರಿ ಹತ್ತೈತಿ. ಹೊತ್ತಿ ಉರಿದರೆ ಧಗೆಯು, ಕತ್ತರಿಸಿ ಬ್ಯಾಡಪ್ಪ ಇದೇನೋ ಆತಂಕ ಐತಿ ಬ್ಯಾಡ ತೆಗದ್ನಿ ಅಂದ್ರ ಬರೀ ಬಯಲು. ಏನ್ ಬೆಳ್ಯಾಕ್ ಬಿಡ್ಲು ಏನು ಬ್ಯಾಡೋ ಅನ್ನುವಂಥ ಒಂದಿದು. ಆ ಏಕಾಂಗಿಯಲ್ಲಿ ಆ ಹೆಚ್ಚಾನ ಹೆಚ್ಚು ಪದ್ಯಗಳಿಂದ ಒಂದು ಹೆಣ್ಣಿನ ಇದು. ಉಟ್ಟ ಸೀರೆ ಕಾಲ್ ತೊಡಕು ಜಗ್ಗಾಡುತ್ತಿದೆ ಬದುಕು, ಜಗ್ಗುವುದು ಎಲ್ಲಿಯವರೆಗೆ ಜಿಗಿಯಿಲ್ಲದ ದಾರ. ಯಾವ್ದು ತೊಂದರೆ ಆಗಿಲ್ಲ ನನಗೆ. ನಾನು ಉಟ್ಟ ಸೀರೆನ ಅದನ್ನ ಬಿಡಾಕು ಬರಂಗಿಲ್ಲ, ಉಡೋದ್ ಬಿಡ್ತೀಯ ಇಲ್ಲ, ಬೇಕೇ ಬೇಕಾ, ಆ ಸಂಪ್ರದಾಯ ಚೌಕಟ್ಟು ಬೇಕ. ಅನ್ನ ಅದೇ ನನಗ್ ತೊಡಕಾಗೈತಿ. ಉಟ್ಟ ಸೀರೆ ಕಾಲ್ ತೊಡಕು ಜಗ್ಗಾಡುತ್ತಿದೆ ಬದುಕು, ಜಗ್ಗುವುದು ಎಲ್ಲಿಯವರೆಗೆ ಜಿಗಿಯಿಲ್ಲದ ಆಧಾರ ಅನ್ನೋದು. ಹಿಂಗ ಮಹಿಳೆಯ ತುಡಿತಗಳು ಇದರಲ್ಲಿದ್ರ. ಆರದ ದೀಪದಲ್ಲಿ ಸ್ವಲ್ಪ ಸಾಮಾಜಿಕವಾಗಿ ತೊಡ್ಕೊಂಡು ಸಾಮಾಜಿಕ ಸಮಸ್ಯೆಗಳನ್ನ ಆ ಇದರಲ್ಲಿ ಇದನ್ನ ಮಾಡ್ಕೊಂಡು ಒಂದೇನಂದ್ರ ನಿಮ್ಮಲ್ಲಿಗೂ ಬರುತ್ತಾರೆ, ಇದರಲ್ಲಿ ಇದ್ದಂತಹ ಪದ್ಯ. ಒಂದು ದಿನ ನಿಮ್ಮಲ್ಲಿಗೂ ಬರುತ್ತಾರೆ, ನಿಮ್ಮ ಭಿಕ್ಷೆ ಕೇಳುತ್ತಾರೆ, ಬಾಲ್ಯದಲ್ಲಿ ನಿಮ್ಮನ್ನು ಆಡಿಸಿದ್ದಕ್ಕೆ ದಕ್ಷಿಣೆ ಕೇಳುತ್ತಾರೆ, ತಾವು ಹೇಳಿದಂತೆ ಮದುವೆಯಾಗಲು ಕೇಳುತ್ತಾರೆ.
ಅದು ಒಂದು ಒಂದು ಪದ್ಯ ಐತಿ, ಅದು ಪೂರ್ಣ ಇದೆ ನಿಮ್ ಈ ಇದ್ರ ಬಗ್ಗೆನೇ ಹೋಗ್ತಾರ. ಅಂದ್ರೆ ನಿಮ್ಮ ಧರ್ಮ ಸಂಕಟದ ಕೆಲಸ ಹೇಳುತ್ತಾರೆ, ನಿಮ್ಮನ್ನು ಬೆಳೆಸಿವಿ ಬೆಳೆಸಿವಿ, ಅವಾಗ ಏನ್ರೈತ ನಿನ್ಗೆ ಹಿಂಗ್ ಬೆಳೆಸಿವಿ, ಅದಕ್ಕೆ ಈ ಕೆಲಸ ಮಾಡುವಂತ ಧರ್ಮ ಸಂಕಟದ ಕೆಲಸ ಹೇಳುತ್ತಾರೆ ಅಂತ ಸಾಮಾಜಿಕವಾಗಿ ಇದರಲ್ಲಿ ಕವಿತೆಗಳು ಬಂದು ಆರದ ದೀಪದಲ್ಲಿ. ಕನ್ನಡಿಯಲ್ಲಿ ಕೆಲವೊಂದು ಚುಟುಕುಗಳು. ಅಂದು ಹೋಗಬೇಕೆಂದೆ ಸ್ವಾತಂತ್ರ್ಯ ಇರಲಿಲ್ಲ, ಇಂದು ಹೋಗಲು ಮನಸ್ಸಾಗುವುದಿಲ್ಲ. ಸ್ವಾತಂತ್ರ್ಯ ಇದೆ, ಆದ್ರೆ ಹೋಗಲು ಮನಸ್ಸಾಗುವುದಿಲ್ಲ. ಮುಳ್ಳು ಬೆಳೆಯುತ್ತದೆಂದು ನೀರು ಹಾಕಲಿಲ್ಲ, ಆದ್ರೆ ಹೂ ಅರಳುವುದನ್ನು ತಪ್ಪಿಸಿಕೊಂಡೆ. ಈ ತರ ಆ ಸಣ್ಣ ಸಣ್ಣ ಚುಟುಕುಗಳಲ್ಲಿ ಆ ತುಡಿತಗಳನ್ನ ಹೊರಹಾಕಿದೆ. ಮಂದಹಾಸದಲ್ಲಿ ಹೈಕುಗಳನ್ನ, ಜಪಾನದಲ್ಲಿ ಹೈಕು ಅಂತ ಹೇಳಿ ಬರ್ತೈತಿ. ರವೀಂದ್ರನಾಥ್ ಟ್ಯಾಗೂರ್ ಅವರು ಅದನ್ನ ಟಂಕ ಅಂತ ಹೇಳಿ ಒಂದು ಶೈಲಿಯಲ್ಲಿ ಬರೆದ್ರು. ಅದು ಇಷ್ಟೇ ಇರಬೇಕು ಅನ್ನೋದು ಹೈಕು. ಹೈಕುವೆ ಒಂದು ನಿಬಂಧನೆಗಳು ಏಳು ಐದು ಏಳು ಸಾಲುಗಳಲ್ಲಿ ಬರಿಬೇಕು ಅನ್ನುವಂತ ಒಂದು ಸಾಲುಗಳು. ಆ ಇಲ್ಲಿ ಏನಾಗ್ತೈತೆ ಅಂದ್ರ ಹೈಕುಗಳ ಒಂದು ಕ್ವಾಲಿಟಿ ಅದು ಒಂದು ಹೊಳವುಗಳನ್ನು ಕೊಡ್ಬೇಕು. ಅಂದ್ರೆ ಇದು ಚುಟುಕು ಮತ್ತು ಇದಕ್ಕೂ ಇರುವ ವ್ಯತ್ಯಾಸ ಅಂದ್ರೆ ಮೂರ ಸಾಲು ಇರ್ಬೋದು. ಈ ಚುಟುಕಿನಲ್ಲಿ ಏನ್ ಶಬ್ದ ಐತೋ ಅದ ಶಬ್ದಕ್ಕ ಅರ್ಥ ಇರ್ತೈತಿ. ಆದ್ರೆ ಇಲ್ಲಿ ಹೇಳಿದ್ದು ಒಂದು, ಇದ್ರ ಆಚೆಗೂ ಹಿಂದಿನ ಅರ್ಥಕ್ಕೆ ನಾವು ಹೋಗ್ಬೇಕಾಗ್ತೈತಿ. ಆ ಉದಾಹರಣೆಗೆ ನಾವು ಕಪ್ಪೆಯನ್ನೇ ಹೊರಗೆಸೆದರೆ ಹಾವು ಬರುವುದನ್ನ ತಪ್ಪಿಸಬಹುದು. ಯಾವ ಸ್ನೇಹದಿಂದ ನಮಗೆ ಕೆಟ್ಟ ಆಗಕತ್ತೈತೋ ಆ ಸ್ನೇಹ ಬಿಟ್ಟಿವಂದ್ರೆ ಅದು ಮುಂದಿನ ಬರುವುದನ್ನ ನಾವು ತಪ್ಪಿಸಬಹುದು ಅನ್ನುವಂತ ವಿಶೇಷ ಅದು ಇಡಿಯಾಗಿ ಉಪನ್ಯಾಸ ಮಾಡ್ಬೋದು ಅದ್ರ ಬಗ್ಗೆ. ಆ ಕೆಟ್ಟದನ್ನ ಹೊರಗೆ ಹೋದ್ರೆ ಅದು ಬರುವುದ ತಪ್ಪತೈತಿ ಅಂತ. ಈಗ ಇಲಿಗಳು ಹೋದರೂ ಬಿಲಗಳು ಹಾಗೆ ಉಳಿದುಕೊಂಡಿವೆ. ಅವತ್ತೇನೋ ತಪ್ಪಾಗಿತ್ತಲ್ಲ, ತಪ್ಪೇನೋ ಹೋತ, ತಪ್ಪಿನಿಂದ ಆದ ಅನಾಹುತಗಳು ಇನ್ನೂ ಇಲ್ಲದಾವಲ್ಲ, ತಪ್ಪು ಸ್ಟಾಪ್ ಆತ. ಈಗ ಏನೋ ಎಲ್ಲ ಇದರಿಂದ ಆರೋಗ್ಯ ಕೆಟ್ಟದ, ಆರೋಗ್ಯದ ಇದಾಯ್ತು, ಆದ್ರೆ ಆರೋಗ್ಯದ ಅದನ್ನೆಲ್ಲ ಸುಧಾರಿಸ್ಬೇಕಲ್ಲ. ಹಂಗ ನಮ್ಗ ಇಲಿಗಳೇನೋ ಹೋದು, ಆದ್ರೆ ಬಿಲಗಳು ಇನ್ನ ಉಳ್ದಾವು. ಈ ತರ ಇದು ಹೈಕುದು. ಅಂದ್ರ ಹೈಕು ಏನ್ ಮಾಡ್ತೈತಿ ಅಂದ್ರೆ ಇದು ಹೇಳಿದ ಅರ್ಥ ಅಷ್ಟ ಅಲ್ಲ, ಹೇಳಿದ್ರ ಆಚೆಗೇನು ಇದು ಮಾಡ್ತೈತಿ. ಇದನ್ನ ಒಂದ್ ಇದನ್ನ ಬರ್ದೆ. ಹ್ಮ್ ಆಭರಣಗಳು ಸಿಕ್ಕಾಗ ಆಭರಣಗಳು ಸಿಕ್ಕಾಗ ಸೀರೆಯನ್ನೇ ಮರೆತರು ಶಿಲಾಬಾಲಿಕೆಯರು. ಅದನ್ನ ಅಂದ್ರೆ ಯಾವುದೋ ಒಂದು ಅಂತಸ್ತು ಅಧಿಕಾರ ಸಿಕ್ಕಾಗ ಮೂಲ ನಮಗೆ ಏನ್ ಬೇಕಾಯ್ತೋ ಅದನ್ನೆಲ್ಲ ಮರ್ತ್ರ ನಾವು ಬೆತ್ತಲೆ ಆಗ್ತೀವಿ. ಅದಲ್ಲ, ಅಂದ್ರೆ ಅದನ್ನ ಮತ್ತೂ ಕಾಪಾಡ್ಕೋಬೇಕು. ನಮಗೆಲ್ಲ ಆಭರಣಗಳು ಸಿಕ್ಕಾಗ ಮತ್ತೆ ಸೀರೆ ಇರ್ಲೇಬೇಕು ಅನ್ನೋದು ಇದು. ಆ ಇದು ನೀರಜ ಅನ್ನೋದು ಒಂದೇ ಮಗುವನ್ನ ಕುರಿತು ಬರೆದಂತ ಪದ್ಯ. ಇದು ರಾಜ್ಯದಲ್ಲಿ ಕೆಲವೇ ಕೆಲವು ಪುಸ್ತಕಗಳು ಹಿಂಗದಾವ. ಅಂದ್ರೆ ಒಂದ ಮಗು ಮಕ್ಕಳ ಪದ್ಯ ಇರ್ಬೋದು, ನೀರಜ ಅನ್ನೋ ಒಂದೇ ಮಗುವನ್ನ ಕುರಿತು ಆ ಇಡೀ ಸಂಕಲನ ಐತಿ. ಇದು ನನಗೆ ಬರೀಲಿಕ್ಕೆ ಒಂದು ಪ್ರೇರಣೆ ಅಂದ್ರ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರ ಸೋನಿ ಪದ್ಯಗಳು ಅನ್ನುವಂತ ಒಂದು ಪುಸ್ತಕ. ಅವ್ರು ತಮ್ಮ ಮೊಮ್ಮಗಳ ಬಗ್ಗೆ ಬರೀತಾರ. ಅದರಲ್ಲಿ ಸೋನಿ ಜಳಕ ಮಾಡುತ್ತಿದ್ದಾಳೆ, ಗಂಡಸರೆಲ್ಲ ಹೊರಗೆ ಹೋಗಿ ಅಂತ.
ಮಗುವಿನ ಪದ್ಯ ಇಷ್ಟೇ ಖುಷಿ ಖುಷಿ ಕೊಡ್ತಾವಲ್ಲ ಅವನ್ನೆಲ್ಲ. ಆಮೇಲೆ ಕ್ಯಾರೆಟಿನ ಕಾಲು ಕಾಲಿಂದಲೇ ಟಾಟಾ ಹೇಳುತ್ತಾಳೆ ಅಂತ ಅವರ ಎಚ್ ಎಸ್ ಅವರ ಪದ್ಯ. ಅದನ್ನ ನೋಡಿದಾಗ ಆ ನನಗೇನಿಸ್ತಂದ್ರೆ ನಮ್ಮ ಅಕ್ಕನ ಮೊಮ್ಮಗ ಆನಂದ ಕೋಟ್ಯಾಳ್ ಅವರ ಮಗ ನೀರಜ, ಆ ಅವನ್ನ ನಾಲ್ಕ ದಿವ್ಸ ಇಲ್ಲಿದ್ದ. ಯಾವ್ದು ಕೊರತೆ ಆಗಿ ಸಿಗ್ತೈತೋ ಅದು ಬಹಳಷ್ಟು ನಮ್ಗ ಇದು ಆಗ್ತೈತಿ. ಅವ್ ಬರುದ ಇಲ್ಲಿ ಬಂದು ನಾಲ್ಕು ದಿವ್ಸ ಇದ್ದು ಹೋಗಮಿದ್ದ. ಅವಾಗ ಎವ್ರಿ ಮೂಮೆಂಟ್ ಅವನು ಎತ್ಕೊಂಡಾಗ ನಾನು ಅಬ್ಸರ್ವ್ ಮಾಡ್ತಿದ್ದೆ. ಒಂದು ಗುಬ್ಬಿ ಬಂತು ಹಾರಿ ಹೋತು ಗಿಡದಾಗ, ಕಿಟಕಿಯಾಗ ಕುಂತ ಹಾರಿ ಹೋತು. ನೀರಜ, ನೀ ಮನೆಯಲ್ಲಿದ್ದಾಗ ಗುಬ್ಬಿಗೂ ಒಳ ಬರಲು ಅಂಜಿಕೆ, ಹೊರಗೆ ಒಣ ಹಾಕಿದ ಲಂಗೋಟಿ, ಆ ದುಪ್ಪಟ್ಟ ಇವೆಲ್ಲವೂ ನೀನು ಒಳಗಿರುವ ನ ಇದು ಧ್ವಜವನ್ನ ಹೆಂಗ ನಕಾಶೆ ಇವರು ರಾಜರು ಬರ್ಬೇಕಾರ ಧ್ವಜ ಹಾರಿಸ್ತಾರೋ, ನೀರಜ್ ಇಲ್ಲಿ ಒಳಗದಾನಕ ಅವೆಲ್ಲ ಧ್ವಜಗಳವೆಲ್ಲ ಲಂಗೋಟಿಗಳು. ಈ ತರ ನೀರಜನ್ ಬಗ್ಗೆ ಅಂದ್ರ, ನೀರಜ ನೀನು ಕೈಯಾಗ ಇವು ಕಡಗ, ಕಾಲಾಗ ಉಣ್ಣಿ ಕಡಗ ಇವೆಲ್ಲ ಹಾಕೊಂಡು ನೀ ಹೆಂಗ್ ಕಾಣಿಸ್ತಿ ಅಂದ್ರ, ಮತ್ತೊಂದ ಕರಿದಾರ್ದ ಒಂದ್ ತಾಯ್ತಾ ಕಟ್ಕೊಂಡ್ ಮಗು ಮರಿ ಪೈಲ್ವಾನ್ ಅಂತ ಯಾವತ್ತೂ ನೀ ಸೊಡ್ ಹೊಡಿತಿರ್ತಿಲ್ಲ ಅಂತ. ಆ ಮಕ್ಳು ಯಾವ ಹಿಂಗ ಕಾಲ್ ಹಚ್ತಾವಲ್ಲ ಕೈಯ ಹಿಂಗ, ಅದಕ್ಕಾಗಿ ಆ ತರದ ಆ ಕೆಲವೊಂದು ಪದ್ಯಗಳು. ನೀರಜ ಗೊತ್ತಿರಲಿಲ್ಲ ನೀನೂ ಪವಾಡ ಮಾಡುವುದು, ನೀ ಬಂದ ಮೇಲೆ ಎಲ್ಲರೂ ನಗು ನಗುತ್ತಾ ಮಾತನಾಡುತ್ತಾರೆ, ಆ ಜಗಳ ಆಡುವವರ ಮುಂದೆ ನಿನ್ನ ಹಿಡಿಯಬೇಕು ಅಷ್ಟೇ ಅಲ್ವಾ. ಅಂದ್ರೆ ಎಲ್ಲಾ ಪಕ್ಷಗಳು ಇಲ್ಲಿ ಒಂದ್ ಕೊಡ್ತಾವ, ಎಲ್ಲಾ ಪಕ್ಷದ ನಿನ್ನ ಇದನ್ ಮಾಡ್ತಾರ ಆ ಅನ್ನೋದು. ಆಮೇಲೆ ಗುಡಿಗೆ ನಿನ್ನನ್ನು ಎತ್ತಿಕೊಂಡು ಹೋದೆ, ಯಾವ ದೇವರು ಯಾರಿಗೆ ಕೈ ಮುಗಿದ್ರು ನನಗೆ ಗೊತ್ತಾಗಲೇ ಇಲ್ಲ. ಶಿವ ನೀನು ಮುಗಿದೋ ನೀ ಶಿವಗ್ ಮುಗಿದೋ ಗೊತ್ತಾಗ್ಲೇ. ಯಾಕಂದ್ರ ಆ ಇನ್ನೊಂದ್ ಕಡೆ ಹೇಳ್ತೀನಿ ಅಂದ್ರೆ ಈ ಈ ನೀರಜನಿಗೆ ಜಲ್ಲರಿ ಜಲ್ರಿ ಹಚ್ಚೋದು, ಇವನ್ನ ಇವನ್ನ ಮುತ್ತದ ಕಲರ್ ಮುತ್ತ ಹಚ್ಚೋದು, ಇಂಥವೆಲ್ಲ ಏನೂ ಅವಶ್ಯ ಇಲ್ಲ. ಅವನ್ನ ಬರೀ ಮೈಯಲ್ಲಿ ಹಿಡಿದರೂ ಕೂಡ ಅವನು ಬಾಲ ಗೊಮ್ಮಟನಂತೆ ಕಾಣುತ್ತಾನೆ ಅಂದ್ರೆ ಏನಿದೆ ಅಂತ ಹೀಗೆ ಮಕ್ಕಳ ಬಗ್ಗೆನ ಆ ಕೆಲವೊಂದು. ಇನ್ನು ನಿಮ್ಮ ಅಭಿಸಾರಿಕೆ, ಅಭಿಸಾರಿಕೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುವಂತೆ ಪ್ರೀತಿಯಿಂದ ಕಾಯುತ್ತಿರುವವಳು ಅಂತ, ಅಲಂಕರಿಸಿಕೊಂಡು ಪ್ರೀತಿಯಿಂದ ಕಾಯುತ್ತಿರುವವಳು. ಅದು ನೀವು ಅಭಿಸಾರಿಕೆ ಹೆಚ್ಚಾಗಿ ನೀವು ಕೇಳಿದ್ದು ಬೇಂದ್ರೆಯವರ ಕಾವ್ಯದಲ್ಲಿ, ಭೂರಂಗಕ್ಕೆ ಅಭಿಸಾರಿಕೆ ಕರೆಯುತ್ತ ಐತಲ್ಲ, ಆ ಅಲ್ಲಿ ಆ ಅಭಿಸಾರಿಕೆ ಹೆಂಗಂದ್ರೆ ಈ ಭೂಮಿ ಎಲ್ಲ ಅಲಂಕರಿಸ್ಕೊಂಡ ಚಂದ್ರ ಚಂದ್ರನಿಗೆ ಕರೀತಾ ಇದೆ, ಮತ್ತ ಮತ್ತ ಕರಿತೈತಿ, ಮತ್ತ ಹಿಂಗ ತಿಂಗಳ ತಿಂಗಳು ಬರ್ತೈತಿ ಅನ್ನುವಂಗ. ಈ ಅಭಿಸಾರಿಕೆ ನಾನೇನಂತಂದ್ರೆ ಒಂದ್ಸರಿ ಆ ರವೀಂದ್ರನಾಥ್ ಟ್ಯಾಗೂರ್ ಅವರ ಗೀತಾಂಜಲಿಯನ್ನು ಓದಿದೆ, ಮಧುರ ಚನ್ನರ ನನ್ನ ನಲ್ಲನನ್ನು ಓದಿದೆ. ಆ ನನ್ನ ನಲ್ಲ ಒಂದೇ ಒಂದು ಪುಸ್ತಕ ಅವ್ರದ್ದು. ಆದ್ರೆ ಅದು ಒಂದೇ ಒಂದು ಪುಸ್ತಕ ಅನ್ನುವಾಗ ಅದು ವಜನ್ ಎಷ್ಟೈತೆ ಅಂದ್ರೆ ಅದು ಒಂದೊಂದು ಪದ್ಯಗಳಿಗೆ ನಾವ ಏನಾಗ್ತಾ ಇದೆ ಶರಣಾಗತಿ ಆಗ್ಬಿಡ್ತೀವಿ. ಆ ತರ ಗೀತಾಂಜಲಿಯಲ್ಲಿಯೂ ಕೂಡ ಅವ್ರು ಏನ್ ಮಾಡ್ತಾರಂದ್ರೆ ದೇವರ ಬಗ್ಗೆ ಭಗವಂತನ ಬಗ್ಗೆ ಹೇಳ್ತಾ ಪ್ರೀತಿ ಹೆಂಗ ನಮ್ಮ ಅಕ್ಕ ಮಹಾದೇವಿ ಪ್ರೀತಿ ಮಾಡಿದಷ್ಟು ಯಾರೂ ಪ್ರೀತಿ ಮಾಡಿಲ್ಲ.
ನಾನು ಅದನ್ನ ವಚನಗಳನ್ನ ನೋಟ್ ಮಾಡ್ಕೋತ ಹೋಗಿನಿ. ಅಂದ್ರ ಪ್ರೀತಿಯ ಸಾಲುಗಳನ್ನ, ಪ್ರೀತಿಯನ್ನ ಮನೆಗೆ ನಡೆದು ಬಂದಿತ್ತು, ದಿವ್ಯವನ್ನ ಮನೆಗೆ ನಡೆದು ಬಂದಿತ್ತು. ಆಕೆ ಆ ಇದನ್ನ ಹೇಳ್ತಾ ಅವ್ರ ಇದನ್ನ ಆಗಮನ ಕಾಯ್ ಕಾಯ್ತಾ ಇರ್ತಾ. ಅದಕ್ಕ ಚಂದ ಪ್ರೀತಿ ಮಾಡ್ಬೇಕಂದ್ರೆ ಅದನ್ನ ನೋಡ್ಬೇಕು. ಗೀತಾಂಜಲಿಯನ್ನ ನಾನು ಓದ್ಬೇಕು ರವೀಂದ್ರನಾಥ್ ಟ್ಯಾಗೋರ್ ಅವ್ರನ್ನ. ಅದಕ್ಕೆ ನನಗೆ ಏನೇನು ಪ್ರೀತಿ ಬಗ್ಗೆ ಅನಿಸ್ತು, ದೇವರ ಪ್ರೀತಿ ಇರ್ಬೋದು, ದೈವತ್ವದ ಪ್ರೀತಿ ಇರ್ಬೋದು. ಇದರಲ್ಲಿ ಒಂದು ಇದನ್ನ ಹೇಳ್ತೀನಿ, ಅಂದ್ರೆ ಅದ್ರ ಹೆಡ್ಡಿಂಗ್ಗಳ ಹಂಗದಾವ. ನನ್ನ ಮನೆಯ ಕೆಲಸ ಮಾಡುವ ಹುಡುಗನಿಗೂ ನಿನ್ನದೇ ಹೆಸರಿಟ್ಟಿದ್ದೇನೆ, ಪದೇ ಪದೇ ಅವನನ್ನು ಕರೆಯುವಾಗ ನಿನ್ನನ್ನೇ ನೆನೆಸಿಕೊಳ್ಳುತ್ತೇನೆ. ಅದ ಒಂದು ಇನ್ನೊಂದು ತಲೆ ಬರ ಬರ್ತೈತಿ, ನನಗೂ ಎಲ್ಲರಂತೆ ಸೀಳೆ ಹಾಕಬೇಕೆನಿಸಿದೆ. ಹ್ಮ್ ಅವು ನನಗ ಅವಾಗ ಹೆಂಗ್ ಬಂದುವ ಗೊತ್ತಿಲ್ಲ, ಅದನ್ನ ಬಹುಶಃ ಅವತ್ತಿನ ಡೇಟ್ ಹಾಕಿ ಹಾಕಿ ಬರ್ದೀನಿ ನಾನು ಒಂದು ಡೈರಿ ಒಳಗ, ನನ್ನ ಹ್ಯಾಂಡ್ ರೈಟಿಂಗ್ನ ಐತಿ. ಆ ಆಶ್ಚರ್ಯಕರ ಅಂದ್ರ ಅದ ಗುಂಗಿನಾಗೈತಿ, ಅದ ನಿಶೆ ಅನ್ಬೋದು, ಅದ ನಿಷೇಧಾಗಿರ್ತೀವಿ. ನಿಶೆ ಅಂದಾಗ ನನಗಿದು ಹೈಕು ಬರೆಯಾಕ್ತಿದ್ದೆ, ಒಮ್ಮೆ ಹಿಂಗ್ ಬಂದ್ ನೋಡಿದ್ನಿ, ಮಳಿ ಬರಾಕ್ತಿತ್ತು. ಮಳಿ ಪ್ರತಿ ಹನಿಯೊಳಗೂ ಅದ ಮುಖ ಕಾಣಕತ್ತ. ಯಾವ ಮುಖನ ಧ್ಯಾನಿಸ್ತೀನೋ ಅಂದ್ರ ನಾವ್ ಧ್ಯಾನಿಸ್ತಿದ್ರ ಅದೇನಾಗ್ತೈತೆ ಅಂದ್ರ ಅದ್ರಲ್ಲಿ ಪ್ರತಿ ಹನಿಯಲ್ಲೂ ಅದ ಕಾಣಿಸ್ತೈತಿ. ಈ ಚಿಗುರ ಯಾರ್ಯಾರ ಕೊಡುಗೆ ಕೊಡ್ಬೇಕಂದ್ರ ಈ ಚಿಗುರ್ ಕೊಡ್ಲೋ, ಈ ಗುಬ್ಬಿ ಕೊಡ್ಲೋ, ಇಲ್ಲಿ ಎಷ್ಟ್ ಚಂದ ಹೂ ಅರಳ ಇವನ್ ಕೊಡ್ಲೋ ಅಂದ್ರೆ ಪ್ರತಿಯೊಂದನು ಅಂದ್ರೆ ಅದನ್ನ ನಾವು ಕೊಡುವಿಕೆ ಇದ್ದಾಗ ಹಂಗ ಅನ್ಸತಿ. ಅದಕ್ಕೆ ಇಲ್ಲೇ ಕೆಲವೊಂದು ಇದ ಅರ್ಪಣೆ ಮಾಡಿದ್ದು ಕೂಡ ವಿರಹ ಮತ್ತು ಪ್ರೀತಿಯ ಅಪೂರ್ವ ಕ್ಷಣಗಳಿಗೆ, ಅದು ಹಂಗ ಬರುವುದಿಲ್ಲ. ವಿರಹ ಮತ್ತು ಪ್ರೀತಿಯ ಅಪೂರ್ವ ಕ್ಷಣಗಳಿಗೆ ದಾಖಲಿಸಿದ ಭಾವಲಹರಿಗೆ ಜಗತ್ತಿನ ಅಗಣಿತ ಭಾಷೆಯ ಹರವಿನ, ಬೇರೆ ಬೇರೆ ಭಾಷೆದಾಗ ಎಲ್ಲರೂ ಬರ್ತಾರೆ, ಹಿಂದಿ ಹಾಡುಗಳದಾವ, ಅವೆಲ್ಲ ಅದರಲ್ಲಿ ಬಂದಂತ ಪ್ರೀತಿಗೆ ಇದನ್ನ ಅರ್ಪಿಸಿದ್ದೀನಿ. ಇದನ್ನ ಕ ರಾಗಮ್ ಅವರು ಬಹಳ ಅತ್ಯುತ್ತಮವಾದಂತ ಮುನ್ನುಡಿಯನ್ನು ಬರೆದ್ರು. ಆಳ ಮಿಡುಕಾಟದ ಘನತ್ವ ಅಂತ ಹೇಳಿ ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ ಅವರು ಬೆನ್ನುಡಿ ಬರೆದ್ರು. ಬಯಲು ಹೊದ್ದು ನಿಂತಿದ್ದೇನೆ, ನಿಮ್ಮ ತಲೆ ಬರಗಳನ್ನ ಅಷ್ಟೇ ಹೇಳ್ತೀನಿ. ಬಯಲು ಹೊದ್ದು ನಿಂತಿದ್ದೇನೆ, ಸಣ್ಣಗೆ ಸಿಲೆ ಹಾಕಬೇಕೆನಿಸಿದ ಕ್ಷಣ, ಕೊನೆ ಅಂಚಿಗೆ ನೀನಿರುವೆ, ಉದುರುವ ಚಿಕ್ಕೆಗೊಂದು ಪ್ರಶ್ನೆ. ಇಲ್ಲಿ ಈ ತರ ಏನ್ ಬರ್ತೈತೆ ಅಂದ್ರ, ಈ ದೇವ್ರನ್ನ ನೋಡಕ್ ಹೋಗ್ಬೇಕಾದ್ರು ಟೈಮ್ ಲಿಮಿಟ್ ಮಾಡಿರ್ತಾರ, ಅಂದ್ರೆ ಇದೇ ಸಮಯ ಹೋದ್ರೆ ದೇವ್ರ ಸಿಗ್ತಾನ ಅಂತ. ಆದ್ರೆ ನನಗೇನಾಗೈತೆ ಅಂದ್ರೆ, ನಿನ್ ಯಾವ ಈಗ ನೋಡ್ಬೇಕನ್ಸೈತಿ, ಈಗ ಅದು ಸಮಯ ಅಲ್ಲ ಅಂತಾರ, ಮಧ್ಯಾಹ್ನ ಅಲ್ಲ ಅಂದ್ರು. ಆದ್ರೂ ಅಂತ ಸಮಯದಲ್ಲಿ ನಾನು ನಿನ್ನನ್ನು ನೋಡಲೇಬೇಕೆಂದು ನಾನು ಬಂದಾಗ ಆ ನಿನಗೆ ಪರದೆ ಬಿಟ್ಟಿದ್ದರು, ನೀ ನನಗೆ ಕಾಣ ಸಿಗಲೇ ಇಲ್ಲ. ಆದ್ರೆ ನನ್ನ ತುಡಿತವನ್ನು ನನಗೆ ತಡೆಯಲಾಗಲಿಲ್ಲ, ನಾ ಅಲ್ಲೇ ಕಾಯುತ್ತಲೇ ಇದ್ದೆ. ಪರದೆ ಸರಿಸಿದಾಗ ಹಾಗಾದರೂ ನೀ ನನ್ನ ನೋಡಬಹುದೆಂದು ಕಾತರಿಸಿದ್ದೆ. ಆದರೇನು ಮಾಡುವುದು, ನಿನಗೆ ಕುಂಕುಮ ಅರ್ಚನೆ ಆಗಿತ್ತು, ನಿನ್ನ ಕಣ್ಣ ತುಂಬ ಆಗಲೇ ಕುಂಕುಮ ತುಂಬಿ ಹೋಗಿತ್ತು. ನನಗೆ ನಿರಾಶೆ ಆಯಿತು. ಹೊರಗೆ ಬಿಟ್ಟ ನಿನ್ನ ಚಪ್ಪಲಿಗಳನ್ನು ಹಿಡಿದುಕೊಂಡು ಎದೆಗೆ ಅವಚಿಕೊಂಡು ಸಮುದ್ರದತ್ತ ಓಡಿ ಹೋದೆ. ನನಗೆ ಧಾವಿಸುವ ಉಕ್ಕುವ ದುಃಖದಲ್ಲಿ ಕಣ್ಣೀರು ಇಳಿದು ಹೋಯಿತು. ನನ್ನ ಇಳಿಯುವ ಕಣ್ಣೀರಿಗೆ ಎದುರಿಗಿನ ಸಮುದ್ರ ಚಿಕ್ಕದಾಯಿತು. ನಾನು ಅಳುತ್ತಲೇ ಇದ್ದೆ.
ಸಂಜೆಯ ಮಬ್ಬುಗತ್ತಿನಲ್ಲಿ ಬಂದ ಆ ನೆರಳು ಯಾರದು? ನನ್ನ ತಲೆ ಮೇಲೆ ಆ ಕೈ ಮೂಡಿದ್ದು. ಇಷ್ಟು ಜನರೆದುರು ಬಾರದವನು ನಾನೊಬ್ಬಳೇ ಇದ್ದಾಗ ಮತ್ತೇಕೆ ಬಂದೆ ಎಂದು ಕೇಳಬೇಕೆನಿಸಿತು. ಆದ್ರೆ ಕೇಳಲಾಗಲಿಲ್ಲ. ನಾ ಮತ್ತೆ ನಿನ್ನೊಂದಿಗಿದ್ದೆ. ಈ ತರದ ಭಾವಗಳು. ಅದೊಂದು ದಿನ ಮಳೆ ಬರುತ್ತಿತ್ತು. ನಾನು ಮನೆಯಲ್ಲಿ ಕಾಯುತ್ತಿದ್ದೆ. ಕೋಲಿನ ಸಪ್ಪಳ, ಕಂದೀಲು ಹಿಡಿದ ಬೆಳಕು ನನ್ನ ಮನೆಯತ್ತಲೇ ಧಾವಿಸುತ್ತಿತ್ತು. ನೀನು ನನ್ನೆಡೆಗೆ ಬರುತ್ತಿರಬಹುದು, ನನ್ ನಾನು ಅದಕ್ಕಾಗಿ ಕಾಯುತ್ತಿದ್ದೇನೆ ಎನಿಸಿತು. ಆದರೆ ನಾನು ಹೊರಗೆ ಓಡಿ ಬರಲೇ ಎನಿಸಿತು. ಸುರಿಯುವ ಮಳೆ, ಎಲ್ಲರೂ ತಮ್ಮ ಬಾಗಿಲುಗಳನ್ನು ಹಾಕಿಕೊಂಡಿದ್ದರು. ಆ ನಿಶಬ್ದದ ಮಧ್ಯ ಈ ಚಿಕ್ಕ ಶಬ್ದ ನನ್ನತ್ತಲೇ ಬರುತ್ತಿರಬಹುದೆಂದು ನಾನು ಕಾಯ್ದೆ. ಹೊರಗೆ ಬರಬೇಕೆಂದೆ. ಆದರೆ ನಿನ್ನನ್ನು ಕೂಡುವವರೆಗೆ ನನ್ನನ್ನು ಕಾಯ್ದುಕೊಳ್ಳುವ ಜವಾಬ್ದಾರಿ ನನ್ನದೇ ಎಂದು ನಾನು ಮತ್ತೆ ಮನೆಯಲ್ಲೇ ಉಳಿದೆ. ಆದರೆ ನಾನು ಮನೆಯಲ್ಲಿ ಉಳಿದಾಗ ಆ ಕಂದೀಲಿನೊಂದಿಗೆ ಆ ಮಬ್ಬು ಬೆಳಕಿನಲ್ಲಿ ನೀನೇ ಬಂದಿದ್ದೆ. ಈ ತರದ ಭಾವಗಳು. ಮತ್ತು ನೀನು ನಾನು ಹುಟ್ಟುವ ಮುಂಚೆಯೇ ನನಗಾಗಿ ಕಾಯುತ್ತಾ ಕುಳಿತಿದ್ದೆ, ನಾನು ಹೋದ ಮೇಲೆಯೂ ನೀನು ನನಗಾಗಿಯೇ ಕಾಯುತ್ತಿರುತ್ತಿ ಎಂದು ಅದರಲ್ಲಿ ಬರುತ್ತೆ. ಇದು ಅಭಿಸಾರಿಕೆ. ಅಂದ್ರೆ ಅದು ಏನೈತೆ ಅಂದ್ರೆ ಒಮ್ಮೆ ತಂಗಿಯಾಗಿ, ಒಮ್ಮೆ ಅಕ್ಕನಾಗಿ, ಒಮ್ಮೆ ಪ್ರೇಯಸಿಯಾಗಿ, ವಿವಿಧ ಭಾವಗಳಲ್ಲಿ ಒಬ್ಬನನ್ನ ಆರಾಧಿಸುವ ಅನಿಸಿಕೆಗಳನ್ನ ಅಭಿಸಾರಿಕೆಯಲ್ಲಿ ಹೇಳ್ತೇನೆ. ಆರೂಢ ಪರಂಪರೆ ಇದು ಹಂಪಿ ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದವರು ಆ ಬರೆಯಲು ಕೊಟ್ಟಂತ ಒಂದು ವಿಷಯ. ಅವರು ಆರೂಢ ಪರಂಪರೆ ಕೊಟ್ಟಾಗ ಆ ಆರೂಢರು ಒಂದು ಆರೂಢ ಪದವಿಯನ್ನು ಏರಬಾರದು ನೋಡ ಅಂತ ಹೇಳಿ ಅಲ್ಲಮರೇ ಹೇಳ್ತಾರ. ಆರೂಢ ಅನ್ನೋದು ಅಷ್ಟು ಕಠಿಣ ಐತಿ, ಯಾಕಂದ್ರೆ ಅದು ಬಳಸಿ ಬ್ರಹ್ಮಚಾರಿ ಆಗೋದು, ಉಂಡು ಉಪವಾಸಿ ಆಗುವುದಕ್ಕ ಆರೂಢ ಪರಂಪರೆ ಅಂತಂತಾರ. ಅಂದ್ರ ಹ್ಮ್ ಈ ಅವಸ್ಥೆ ಏನೈತೆ ಅಂದ್ರೆ ಸಿದ್ಧಾರೂಢರು ಈ ಈ ಪರಂಪರೆಯಲ್ಲಿ ಹೋದವ್ರನ್ನೆಲ್ಲ ಅವಧೂತರು ಅಂತ ಕರೀತಾರ. ಇದು ಆರೂಢ ಪರಂಪರೆ ಭಗವದ್ಗೀತೆಯಲ್ಲಿ ಎಲ್ಲಿ ಬಂದೈತಿ, ವಚನ ಸಾಹಿತ್ಯದಲ್ಲಿ ಎಲ್ಲಿ ಬಂದೈತಿ, ಆರೂಢರು ಯಾರ್ಯಾರು ಆಗಿ ಹೋದ್ರು ಅನ್ನೋದರ ವಿವರಣೆಯನ್ನ ಈ ಇದರಲ್ಲಿ ಆರೂಢ ಪರಂಪರೆಯಲ್ಲಿ ಕೊಡಲಾಗಿದೆ. ಇನ್ನೊಂದು ಮೈಲಾರ ಮಹಾದೇವ. ಈ ಮೈಲಾರ ಮಹಾದೇವರ ಬಗ್ಗೆ ಆ ಬಹಳ ಪ್ರೀತಿಯಿಂದ, ಯಾಕೆ ಪ್ರೀತಿಯಿಂದ ಅಂತೀನಂದ್ರ ನನ್ಗೆ ಯಾವಾಗ್ಲೂ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಬಹಳಷ್ಟು ಅಭಿಮಾನ. ಅಭಿಮಾನ ಅನ್ನೋದಕ್ಕಿಂತ ಅದಕ್ಕೆ ಅದರ ಆಚೆಗಿನ್ನೂ ಕುತೂಹಲ ಜಾಸ್ತಿ ಐತಿ. ಆ ವಿಷಯಗಳನ್ನ ಕೇಳೋದ್ರ ಬಗ್ಗೆ ಆಸಕ್ತಿ ಐತಿ. ಇವ್ರು ಯಾಕೆ ಅದಕ್ಕೆ ಹೋದ್ರು, ಭಗತ್ ಸಿಂಗ್ ಯಾಕೆ ಹೋದ, ಆಮೇಲೆ ನಮ್ಮ ಚಂದ್ರಶೇಖರ್ ತಿವಾರಿ ಅವ್ರಿಗೆ ಆಜಾದ್ ಅಂತ ಹೇಳ್ತಾರೆ. ಈ ಈ ಪ್ರೇರಣೆ ಬೆಳೀಲಿಕ್ಕೆ ಬಹುಶಃ ನಮ್ದು ಸ್ವಾತಂತ್ರ್ಯ ಹೋರಾಟದ ಆದ ನಂತರ ನಾವು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಹುಟ್ಟಿದಾಗ ಅದೇ ಹೊಸ ಇದನ್ನ ಕಟ್ಕೋತಿರ್ತಾರೆ ಸರ್ಕಾರ. ಅವಾಗ ಅಲ್ಲೆಲ್ಲ ಕತೆಗಳು ಕೇಳಿ ಬರ್ತಿರ್ತಾವ. ಬಹುಶಃ ಇನ್ನು ಸ್ವಲ್ಪ ದಿವ್ಸಕ್ಕೆ ನಮ್ಗ ಸ್ವಾತಂತ್ರ್ಯ ಹೋರಾಟಗಾರ ಸಿಗುದಿಲ್ಲ, ಯಾಕಂದ್ರೆ ಅದು ಆಯುಷ್ಯ ಮುಗಿದು ಹೋಗ್ಬಿಡ್ತೈತಿ ಹೋರಾಟದವ್ರದ್ದು. ಈಗ ಎಪ್ಪತ್ತೈದು ವರ್ಷ ಆತ್ ನಮ್ಮ ಸ್ವಾತಂತ್ರ್ಯ ಸಿಕ್ಕ, ಆಮೇಲೆ ಮುಗಿದ್ ಬಿಡ್ತೈತಿ. ಅವಾಗ ದಂತ ಕತೆಗಳನ್ನ ಕೇಳ್ತಿದೀವಿ, ಕತೆಗಳನ್ನ ಕೇಳ್ತಿದ್ದೀವಿ. ಆ ಸಂಗೊಳ್ಳಿ ರಾಯಣ್ಣವರ ಕತೆಗಳು, ಇವ್ರು ಕಿತ್ತೂರು ಚೆನ್ನಮ್ಮಂದು, ಇವನ್ನೆಲ್ಲ ಕೇಳಿದಾಗ ಇವ್ರು ಒಂದು ದೇಶ, ಒಂದು ಪ್ರಭುತ್ವ ಇವನ್ನ ಉಳಿಸೋ ಸಲುವಾಗಿ ತಮ್ಮ ಜೀವನ ಕೊಟ್ರು, ಜೀವ ಕೊಟ್ರು. ಜೀವ ಕೊಡುದು ಒಂದ್ ಸ್ವಲ್ಪ ಸುಲಭ, ಜೀವ ಒಮ್ಮಿನೊಮ್ಮೆ ಹೋಗ್ತೈತಿ. ಆದ್ರೆ ಜೀವನ ಕೊಡೋದೇನೈತಲ್ಲ, ಜೀವನ ಕೊಡೋದು ಬಹಳ ಕಠಿಣ. ಯಾಕಂದ್ರೆ ತಮ್ಮ ಯೌವನ, ತಮ್ಮ ಹದಿಹರೆಯ ಆ ಕನಸುಗಳನ್ನ ಒತ್ತಿ ಹಾಕಿದ್ದು ನನಗೆ ಆಶ್ಚರ್ಯ ಅನಿಸ್ತೈತಿ. ಇವ್ರು ಸಣ್ಣ ಸಣ್ಣ ವಯಸ್ಸಿನಾಗ ಭಗತ್ ಸಿಂಗ, ಆಜಾದ್ ಅವ್ರಂತೂ ಹೊರಗ್ ಬ ಹಿಂಗ್ ಬಂದವ್ರ ಬ್ಯಾರೆ ತರ ಕ್ಯಾಲೆಂಡರ್ ಇದ್ರ ರೂಮ್ ಏನು ಹರಿದ್ ಹಾಕ್ತಿದ್ರ. ಅವ್ರ ಕತೆಗಳನ್ನ ಓದ್ಬೇಕು. ಅದು ಎಂಟ್ನೂರ್ ಪುಟದಿತ್ತು, ಅದನ್ನ ಹೈಸ್ಕೂಲ್ಕ ಓದಿದ್ದೆ ಆಜಾದಿಂದ. ಅವು ನನಗೇನಾದ್ರು ಅಂದ್ರೆ ಪ್ರೇರಣೆ ಅದು. ಮತ್ ಬರೀ ಇವರು ಗುರ್ತಿಸ್ಕೊಂಡವ್ರು ಅಷ್ಟೇ ಅಲ್ಲ, ಇಲ್ಲೇ ನಾ ಕುಂಚನೂರ್ನಾಗ ಇಲ್ಲೇ ಆ, ಬೋರವ್ವ ನ್ಯಾಮಗೌಡ್ ಅನ್ನುವಂಥವ್ರ ಬಗ್ಗೆನೂ ಬಹಳ ಆತ್ಮೀಯತೆಯಿಂದ ಇದ್ನಿ. ಎಲ್ಲಿ ತನ ಆತ್ಮೀಯತೆ ಇದ್ನಿ ಅಂದ್ರೆ ಅವ್ರ ಸಾವಿನ ತನಕನೂ ನಾನು ಅವ್ರ ಜೊತೆ ಇದ್ದೆ. ಆ ಅಂದ್ರೆ ಅವ್ರ ಬಗ್ಗೆನೂ ಒಂದು ಹೋರಾಟ ಅಂತ ಹೇಳಿ ಬರ್ದ್ನಿ. ಅಂದ್ರೆ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಹೆಂಡತಿಯ ಸ್ಥಿತಿ ಏನಿರ್ತೈತಿ, ಒಬ್ಬಾಕಿ ಆಕಿ ಹೆಣ್ಮಗಳು ಎಷ್ಟು ಅನುಭವಿಸ್ತಾಳ ಅನ್ನೋದನ್ನ ಆ ಅದನ್ನೆಲ್ಲ ನೋಡ್ಕೊಂಡು ಇದು ಹೋದಾಗ ಒಮ್ಮೆ ಹಾವೇರಿಗೆ ಏಪ್ರಿಲ್ ಒಂದರಂದು ಇವ್ರ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಆ ಮೈಲಾರ್ ಮಹಾದೇವರ ಕಾರ್ಯಕ್ರಮಕ್ಕೆ. ಅವಾಗ ಈ ಪುಸ್ತಕವನ್ನ ಬರಿಬೇಕನ್ನಿಸ್ತು, ಅದನ್ನೆಲ್ಲ ಸಂಗ್ರಹ ಮಾಡ್ಕೊಂಡು ಇದನ್ನು ಬರೆದೆ. ಇನ್ನು ಅನೇಕ ಆಧುನಿಕ ವಚನಗಳದಾವ, ಆಮೇಲೆ ಲೇಖನಗಳದಾವ ಬರ್ದಿದ್ದು, ಗಜಲ್ಸ್ ಅದಾವ. ಗಜಲ್ಸ್ ಒಂದ್ ಸಣ್ಣ ಝಲಕ್ ಹೇಳ್ಬೇಕಂದ್ರ, ಇಷ್ಟು ಚಿಕ್ಕ ಜೀವದ ಮೇಲೆ ದೊಡ್ಡ ಚಪ್ಪಡಿಯ ಹೊರಿಸಿದವರಾರು, ಇಷ್ಟು ಚಿಕ್ಕ ಜೀವದ ಮೇಲೆ ದೊಡ್ಡ ಚಪ್ಪಡಿಯ ಹೊರಿಸಿದವರಾರು, ಕೊಂಚವೂ ನೋವಾಗದಂತೆ ಮತ್ತೆ ಆ ಚಪ್ಪಡಿಯ ಎತ್ತಿದವರಾರು. ಇಷ್ಟು ಸಣ್ಣ ಕಲ್ಲು ಒಗ್ದಿದ್ರೆ ಸಾಕು, ಹಳ್ಳ ಒಗ್ದಿದ್ರೆ ಸಾಕು, ನಾ ಸಾಯ್ತಿದ್ನಿ. ಇಷ್ಟು ದೊಡ್ಡ ದೊಡ್ಡ ಸಮಸ್ಯೆಯ ಚಪ್ಪಡಿಗಳನ್ನ ಯಾಕೆ ನನ್ ಮ್ಯಾಲ ಹಾಕಾಕತ್ತಿ? ಇಡೀ ಊರಿಂದು ಇಡೀ ಜಗತ್ತಿನ ನೋವಂತಂದು ನನ್ನ ಬೆಳಕಿಂದಾಗ ಯಾಕೆ ಸುರಿಯಾಕತ್ತಿ ನೀನು? ಆದ್ರೆ ಇಷ್ಟೆಲ್ಲ ಸುರಿದ್ರು ನಾನ್ ನಕ್ಕೋತಾ ಇರ್ತೀನಿ, ನಗ್ತೆ ನಕ್ಕೋತಾನೆ ಇರ್ತೀನಿ. ಕೊನೆಗೊಮ್ಮೆ ನಿನಗ್ ಸೋಲಾಗ್ತೈತೆ ಹೊರತು ನಾ ಸೋಲಂಗಿಲ್ಲ ಅನ್ನೋದನ್ನ ಆ ಗಜಲ್ನಲ್ಲಿ ನಾನು ಬರಿತೀನಿ. ಮುಟ್ಟಿ ಬಿಟ್ಟ ಮೇಲೂ ಬಹುಕಾಲ ಲಯಗಾರಿಕೆಯಲ್ಲಿ ಕಾಡಿದವಳು, ಶಕ್ತ ಬಾಹುಗಳ ಬಳಸಿ ಬೆಳದಿಂಗಳ ರಾತ್ರಿಯಲ್ಲಿ ತೀಡಿದವಳು. ಇವು ಗಜಲ್ಸ್ ಫಾರ್ಮ್. ಅಂದ್ರೆ ನಿಮಗೆ ನನಗೆ ಒಂದಿತ್ತಂದ್ರ ಒಂದು ನಾಟಕ ಬರಿಬೇಕು, ಹೈಕು ಬರಿಬೇಕು, ಯಾವ್ಯಾವ ಫಾರ್ಮ್ ಯಾವ್ಯಾವ ಪ್ರಕಾರದ ಸಾಹಿತ್ಯ ಐತಿ ಅವುಗಳನ್ನೆಲ್ಲ ಟಚ್ ಮಾಡ್ಬೇಕು ಅಂತಿತ್ತು. ಅದಕ್ಕಾಗಿ ಜಪಾನಿ ಹೈಕು, ಚುಟುಕು, ಪದ್ಯ, ಗಜಲ್ಸ, ಆಮೇಲೆ ಇದು ಅಭಿಸಾರಿಕೆ ಏನೈತಲ್ಲ ಅದೊಂದು ಆ, ಸಾಹಿತ್ಯದ ಪ್ರಕಾರನ ಬೇರೆ. ಆಮೇಲೆ ಇತ್ತಾಗ ಆರೂಢ ಪರಂಪರೆ, ಇದು ಗದ್ಯ. ಆಮೇಲೆ ಕತೆಗಳನ್ನು ಬರ್ದೆ. ಸ್ಮಾಲ್ ಟಚ್ ಅನ್ನೋದು ಬಹಳ ಪ್ರಸಿದ್ಧವಾದಂತ ಒಂದು ಕತೆ. ಯಾಕೆ ಪ್ರಸಿದ್ಧ ಅಂತೀನಿ ಅಂದ್ರ ಎಲ್ಲೆಲ್ಲೋ ಭೇಟಿಯಾದವ್ರು ಕೇಳ್ತಾರೆ, ಸ್ಮಾಲ್ ಟಚ್ ಬರ್ದವ್ರೇನ್ರಿ ಶಾರದಾ ಮುಳ್ಳೂರ್ ಅಂತ ಹಿಂಗ. ಅದೊಂದು ಹೆಣ್ಣಿನ ತುಡಿತವನ್ನ ಐತಿ. ಆ ಇಷ್ಟ ನನ್ನ ಸಾಹಿತ್ಯದ ಪ್ರಕಾರಗಳ ಬಗ್ಗೆ ಮತ್ತು ಸಾಹಿತ್ಯದ ಇನ್ನೂ ಬಹಳಷ್ಟು ಬರಿಬೇಕಾದದ್ದು ಬಹಳ ಐತಿ, ಬರ್ದಿದ್ದ ಕಡಿಮೆ ಐತಿ ಅಂತ ಹೇಳ್ತೀನಿ.